Welcome back to my Kamala's kitchen and daily vlogs. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಮನೆ ಮುಂದೆ ರೋಸ್ ಗಿಡ ಕೂಡ ಇಟ್ಟಿದ್ದೆ. ಆ ಪಾಟ್ನಲ್ಲಿ ಎಷ್ಟು ಚೆನ್ನಾಗಿ ಫ್ಲವರ್ಸ್ ಕೂಡ ಅರಳಿತ್ತು ಅಂತ ಅಂದರೆ ನನಗೆ ತುಂಬಾ ಇಷ್ಟ ಆಯಿತು. ಸೊ ಹಂಗೇನೆ ಒಂದು ಫ್ಲವರ್ ಪಾಟ್ ಇರಲಿ ಅಂತ ಹೇಳಿ ಈ ಥರ ಒಂದು ಫ್ಲವರ್ ಪಾಟ್ನ ತರಿಸ್ಕೊಂಡೆ. ರೋಸ್ ಕೂಡ ತುಂಬ ಒಂದೆರಡು ಫ್ಲವರ್ ಕೂಡ ಇತ್ತು. ಸೊ ಮಾರನೇ ದಿನ ಕೂಡ ಮೂರು ಹೂ ತುಂಬ ಜಾಸ್ತಿನೇ ಹರಳಿತ್ತು. ಸೊ ಹಂಗೇನೆ ಇವತ್ತಿನ ವ್ಲಾಗ್ನಲ್ಲಿ ಹೋಳಿ ಹುಣ್ಣಿಮೆ ದಿನ ಇವತ್ತು ವ್ಲಾಗ್ ಶುರು ಮಾಡಿದ್ದೀನಿ. ಸೊ ಬೆಳಗ್ಗೆನೇ ಕೂಡ ಆದಷ್ಟು ಬೇಗ ಮನೆ ಕೆಲಸ ಎಲ್ಲ ಮುಗಿಸಿ ಪೂಜೆ ಮಾಡೋಣ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಈ ವಿಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ದಯವಿಟ್ಟು ನನ್ನ ಚಾನಲ್ನ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಸೊ ಬೇಜಾರು ಮಾಡ್ಕೋಬೇಡಿ. ಸೊ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ. ಸೊ ಹಂಗೇನೆ ಪೂಜೆ ಎಲ್ಲ ಮುಗಿಸೋಣ ಅಂತ ಹೇಳಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಮನೆ ದೇವ್ರ ಪೂಜೆ, ಹಾಗಾಗಿ ಜಾತ್ರೆ ಕೂಡ ಇರೋದ್ರಿಂದ, ಹೋಳಿ ಹಬ್ಬದ ದಿನವೇ ಹುಣ್ಣಿಮೆ ಆಗಿರೋದ್ರಿಂದ, ಹಾಗಾಗಿ ನಮ್ಮ ಕಡೆ ನಮ್ಮ ಮನೆ ದೇವರ ಜಾತ್ರೆ ಇರೋದ್ರಿಂದ ಇವತ್ತು ನಮ್ಮ ಮನೇಲಿ ಸ್ಪೆಷಲ್ಲಾಗಿ ಒಂದು ರೀತಿ ಹಬ್ಬ ಅಂತಲೇ ಹೇಳ್ಬೋದು. ಸೊ ಮನೆ ಮುಂದೆ ರಂಗೋಲಿ ಕೂಡ ಈ ರೀತಿ ಹಾಕಿದ್ದೆ. ಸೊ ಇವಾಗ ನಾನು ಕಿಚನ್ಗೆ ಬಂದಿದ್ದೀನಿ. ಕಿಚನ್ ಮೊದಲು ನಾನು ಅಡುಗೆ ಮಾಡೋಕ್ಕೂ ಮುಂಚೆ ಮೊದಲು ನಲ್ಲಿಗೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ಕೋಬೇಕು. ಆ ನಂತರ ಒಂದು ಚೊಂಬು ಕೂಡ ತೊಗೊಂಡಿದ್ದೀನಿ. ಒಂದು ಚೊಂಬಿಗೆ ಕೂಡ ನೀರು ತುಂಬಿಸ್ಕೊಂಡು ಆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಫಸ್ಟು ನಾವು ಪ್ರಸಾದ ನೈವೇದ್ಯಕ್ಕೆ ಏನಾದರೂ ಇಡಬೇಕಲ್ವ, ಹಾಗಾಗಿ ಪೊಂಗಲ್ ಅಥವಾ ಏನಾದರೂ ಸರಿ ಸಿಹಿ ಮೊದಲು ಅಡುಗೆ ಶುರು ಮಾಡಬೇಕು. ಹಂಗಾಗಿ ಮೊದಲು ಹೊಸ ನೀರನ್ನು ಉಪಯೋಗಿಸೋದ್ರಿಂದ ಫಸ್ಟು ನಾನು ಈ ರೀತಿ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ನಾವು ಸ್ಟವ್ಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆ ಮಾಡ್ಕೋಬೇಕು. ಆನಂತರ ಪ್ರಸಾದಕ್ಕೆ ಶುರು ಮಾಡೋಣ ಅಂತ ಹೇಳಿ ಈ ರೀತಿ ಮಾಡ್ತಾಯಿದ್ದೀವಿ. ಸೊ ನಮ್ಮ ಕಡೆ ಈ ರೀತಿ ಮಾಡ್ತಾರೆ, ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಸೊ ನನ್ನ ಚಾನಲ್ನ ದಯವಿಟ್ಟು ಸಪೋರ್ಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡೋದಾದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ತುಂಬ ದಿನ ಆಗೋಯ್ತು ನನ್ನ ವ್ಲಾಗ್ನ ಶುರು ಮಾಡಿ. ಸೊ ಯಾಕೋ ಮೂಡ್ ಬರ್ತಾಯಿಲ್ಲ. ಸೊ ಇವತ್ತು ಹಾಗೆ ಇವತ್ತು ಹೋಳಿ ಹುಣ್ಣಿಮೆ ಆಗಿರೋದ್ರಿಂದ ಹಾಗೆ ವ್ಲಾಗ್ನ ಶುರು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾನು ಪೂಜೆ ಮಾಡಿಟ್ಕೊಂಡಿರುವಂಥ ಹೊಸ ನೀರನ್ನು ಬಳಸ್ಕೊಂಡು ಇವತ್ತು ಹೋಳಿಗೆ ಅಡುಗೆ ಮಾಡೋಣ ಅಂತೇಳಿ ಇವತ್ತು ಹೋಳಿಗೆ ಅಡುಗೆ ಮಾಡ್ತಾಯಿದ್ದೀನಿ. ಸೊ ಅದ್ರ ಜೊತೆಗೆ ತರಕಾರಿ ಗೊಜ್ಜು, ರಸಂ ಹಾಗೂ ಕೋಸಂಬರಿ ಇದಿಷ್ಟನ್ನು ಕೂಡ ಅಡುಗೆ ಮಾಡೋಣ ಅಂತೇಳಿ ಇವತ್ತು ಈ ಹೊಸ ಅಡುಗೆ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಸೊ ಇವಾಗ ತರಕಾರಿ ಕಾ ಮತ್ತು ರಾತ್ರಿ ಕಡಲೆಕಾಳನ್ನು ಕೂಡ ನೆನೆಸಿ ಇಟ್ಕೊಂಡಿದ್ದೆ. ಈಗ ಅದನ್ನು ಕೂಡ ನಾನು ಬೇಯಲಿಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಮನೆ ದೇವ್ರ ಜಾತ್ರೆ ಆಗಿರೋದ್ರಿಂದ ಈ ರೀತಿ ವಿಶೇಷವಾಗಿ ಏನಾದರೂ ಸಿಹಿ ಅಡುಗೆ ಮಾಡಿದ್ರೇ ಒಂದು ರೀತಿ ಹಬ್ಬದ ಕಳೆ ಅಂತ ಹೇಳ್ಬೋದು. ಸೊ ಹಂಗೇನೆ ಇವಾಗ ನಾನು ತರಕಾರಿನ ಬೇಯಲಿಕ್ಕೆ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟನ್ನು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಹಾಗೆ ಕುಕ್ಕರ್ನ ಮುಚ್ಚಳವನ್ನು ಮುಚ್ಚಿಟ್ಟು ಒಂದೇ ಒಂದು ವಿಷಲ್ನ ಹೊಡೆಸ್ಕೊಳ್ತೀನಿ. ಸೊ ಅಷ್ಟರಲ್ಲಿ ತರಕಾರಿ ಮತ್ತು ಕಾಳು ಕೂಡ ಚೆನ್ನಾಗಿ ಬೆಂದಿರುತ್ತೆ. ಈ ಕಡೆ ನಾನು ಬೇಳೆ ಬೇಯಲಿಕ್ಕೆ ಹಾಕಿದ್ದೆ. ಸೊ ಬೆಂದಿದೆಯಾ ಅಲ್ವಾ ಅಂತ ನೋಡಿ ಚೆಕ್ ಮಾಡ್ಕೊಳ್ತೀನಿ. ಸೊ ಹಂಗೆ ಇವಾಗ ನಾನು ಪಲಾವ್ ಕೂಡ ಮಾಡೋಣ ಅಂತ ಹೇಳಿ ಬೇಗ ಬೇಗ ಅಡುಗೆಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಕಾಳು ಗೊಜ್ಜನ್ನು ಮಾಡೋದಕ್ಕೆ ಇವಾಗ ತರಕಾರಿ ಎಲ್ಲ ಬೆಂದಿತ್ತು, ಅದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಹೇಳಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು, ಆದಷ್ಟು ಬೇಗ ಬೇಗನೆ ಟೈಮ್ ಹೋಗ್ತಾಯಿತ್ತು, ಬೇಗನೆ ಮಾಡಿ ಮುಗಿಸ್ಕೊಬಿಡೋಣ ಅಂತೇಳಿ ಇವಾಗ ನಾನು ಮುಗಿಸ್ತಾ ಇದ್ದೀನಿ.
ತುಂಬ ದಿನ ಆಯಿತು ವೀಡಿಯೋಸ್ ಮಾಡಿ. ಇವತ್ತು ಮಧ್ಯಾಹ್ನದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಹಾಗೆ ಇವಾಗ ಅಡುಗೆ ಮಾಡೋಣ ಅಂತ ಹೇಳಿ ಅಡುಗೆ ಮಾಡ್ತಾಯಿದ್ದೀನಿ. ಕೇಳಿಸ್ತಾಯ್ತಾ?
ಈಗ ತರಕಾರಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ ಕಾಳು ಗೊಜ್ಜು ಮಾಡೋದಕ್ಕೆ. ನೀವು ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ. ಸೊ ಈ ಕಡೆ ರಸಂ ಕೂಡ ರೆಡಿಯಾಗಿತ್ತು. ಸೊ ಎಲ್ಲ ರೆಸಿಪಿನ ಹಾಗೆ ತೋರ್ಸೋಕ್ಕಾಗಲ್ಲ ಅಂತ ಹೇಳಿ ಈ ರೀತಿ ತೋರಿಸ್ತಾ ಇದ್ದೀನಿ. ಹಾಗೆ ಪಲಾವ್ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿ ಪಲಾವ್ಗೆ ಒಗ್ಗರಣೆ ಹಾಕ್ಕೊಂಡಿದ್ದೆ. ಸೊ ತರಕಾರಿ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಮಸಾಲೆ ಕೂಡ ರುಬ್ಬಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು. ಹಾಗೆ ನೆನೆಸಿಟ್ಕೊಂಡಿರುವಂಥ ಅಕ್ಕಿನೂ ಕೂಡ ಹಾಕ್ಕೊಂಡು ಪಲಾವ್ಗೆ ಬೇಗ ಬೇಗನೆ ಅಡುಗೆ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತೊಳೆದಿಟ್ಕೊಂಡಿರುವಂಥ ಅಕ್ಕಿನೂ ಕೂಡ ಸೇರಿಸ್ಕೊಂಡಾಯಿತು. ಹಾಗೆ ನಾನು ರುಬ್ಬಿಟ್ಕೊಂಡಿರುವಂಥ ಮಸಾಲೆನೂ ಕೂಡ ಸೇರಿಸ್ಕೊಂಡ್ಬಿಡ್ತೀನಿ. ಯಾಕೆ ಅಂತ ಅಂದರೆ ಸಾಕಷ್ಟು ಮಸಾಲೆಯಲ್ಲೂ ನೀರಿರುತ್ತೆ, ನಾವು ನೋಡಿ ಹಾಕೋಬೇಕಾಗುತ್ತೆ. ಇಲ್ಲ ಅಂತ ಅಂದರೆ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಹಂಗಾಗಿ ನಾನು ಆದಷ್ಟು ಕಡಿಮೆ ಕ್ವಾಂಟಿಟಿನಲ್ಲೇ ಈ ರೀತಿ ಪಲಾವ್ ಮಾಡ್ಕೊಳ್ತೀನಿ. ಸೊ ಮಸಾಲೆ ಮತ್ತು ಅಕ್ಕಿ ಎಲ್ಲ ಸೇರಿ ಡ್ರೈ ಆದ ನಂತರ ಆ ನಂತರ ನನಗೆ ಬೇಕಾಗಿರುವ ಬೇಕಾಗಿರುವಂಥ ಕ್ವಾಂಟಿಟಿಗೆ ಕರೆಕ್ಟ್ ಅಳತೆಗೆ ನಾನು ನೀರನ್ನು ಸೇರಿಸ್ಕೊಂಡು ಆನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತೀನಿ. ಆನಂತರ ಒಂದು ಮುಚ್ಚಳ ಮುಚ್ಚಿಟ್ಟು ಒಂದು ಎರಡರಿಂದ ಮೂರು ವಿಷಲನ್ನು ಹೊಡೆಸ್ಕೊಳ್ತೀನಿ. ಆನಂತರ ಪಲಾವ್ ಕೂಡ ರೆಡಿಯಾಗಿರುತ್ತೆ. ಸೊ ನೀವು ಕೂಡ ನಾನು ಇದರ ಈ ರೆಸಿಪಿನೆಲ್ಲ ಆಲ್ರೆಡಿ ನಾನು ಹಾಕಿದ್ದೀನಿ ಅನಿಸುತ್ತೆ, ಹಂಗಾಗಿ ಸೊ ಆದಷ್ಟು ಸೊ ನಾನು ವೀಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು, ಇಷ್ಟ ಆದರೆ ಲೈಕ್ ಮಾಡಿ. ಓಕೆ, ಇವಾಗ ಪಲಾವ್ ಕೂಡ ರೆಡಿ ಆಯಿತು. ಹಂಗೇನೆ ಇವಾಗ ನಾನು ಒಂದು ಬಾಣಲಿ ಕೂಡ ಇಟ್ಕೊಂಡಿದ್ದೀನಿ, ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಬೇಳೆನ ಚೆನ್ನಾಗಿ ಹೂರಣ ಮಾಡ್ಕೋಬೇಕಲ್ವ, ಹಂಗಾಗಿ ಕಾಯಿನ ಚೆನ್ನಾಗಿ ಹುರ್ಕೊಳ್ಬೇಕು. ಹುರ್ಕೊಂಡು ಹಸಿ ವಾಸನೆ ಎಲ್ಲ ಹೋಗಬೇಕು, ಅಲ್ಲಿವರೆಗೂ ನಾವು ಕಾಯಿನ ಹುರ್ಕೊಳ್ಬೇಕಾಗತ್ತೆ. ಆ ನಂತರ ನಾನು ತೊಗರಿ ಬೇಳೆಯನ್ನು ಬೇಯಿಸಿಟ್ಕೊಂಡಿರುವಂಥ ಬೇಳೆಯನ್ನು ಸೇರಿಸ್ಕೊಳ್ತಿದ್ದೀನಿ. ಸೊ ಅದನ್ನು ಕೂಡ ಒಂದು ಐದು ನಿಮಿಷ ಚೆನ್ನಾಗಿ ಹಸಿ ವಾಸನೆವರೆಗೂ ಹೋಗೋವರೆಗೂ ಹುರ್ಕೊಳ್ಬೇಕಾಗತ್ತೆ. ಆ ನಂತರ ನಾನು ಬೆಲ್ಲವನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡು ಕಣಕ ಚೆನ್ನಾಗಿ ಬರೋವರೆಗೂ ಕೂಡ ನಾವು ಈ ರೀತಿ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಸೊ ಇವಾಗ ನಾನು ಬೇಳೆ, ಬೆಲ್ಲ ಹಾಗೂ ತೆಂಗಿನಕಾಯಿ ತುರಿನ ಇಷ್ಟು ಇಷ್ಟನ್ನು ಕೂಡ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಕಣಕ ಚೆನ್ನಾಗಿ ಬರಬೇಕು ಅಂದರೆ ಬೇಳೆ ಕೂಡ ತುಂಬ ಚೆನ್ನಾಗಿ ಬೆಂದಿರಬೇಕು. ಸೊ ಈಗ ತೆಂಗಿನ ಹಾಲನ್ನು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ
ಸೊ ಇವಾಗ ಮೈದಾ ಹಿಟ್ಟನ್ನು ಕೂಡ ಈ ರೀತಿ ಕಲಸಿ ಇಟ್ಕೊಂಡಿದ್ದೀನಿ. ಸೊ ಹೋಳಿಗೆ ಕೂಡ ಬೇಗ ಬೇಗ ರೆಡಿ ಮಾಡಿದ್ದೆ. ಸೊ ಅದನ್ನು ಕೂಡ ನಾನು ಈ ವಿಡಿಯೋ ಹಾಕಿಲ್ಲ.
ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.